ಈ ಸಾಂಗ್ ಪ್ರೊಡ್ಯೂಸ್ ಮಾಡೋದೊಂದು, I would say it's an honour. ಯಾಕಂದ್ರೆ Kaveri theatre ಬಂದ್ಬಿಟ್ಟು ನಮ್ಮ ಬೆಂಗಳೂರಿನಲ್ಲಿ ಒಂದು ಐಕಾನಿಕ್ ಪ್ಲೇಸ್ ಅಂತಾನೆ ಹೇಳ್ಬೋದು. ಅಂಥ ಒಂದು ಜಾಗಕ್ಕೆ ನಮ್ಮ chilli chicken ಟೀಮ್ ಒಂದು ಟ್ರಿಬ್ಯೂಟ್ ಕೊಡಬೇಕು ಅಂತ ಒಂದು ಒಳ್ಳೆ ಥಾಟ್ ಬಂತು. ಆ ಥಾಟ್ನ ಇಟ್ಕೊಂಡು ಒಂದು ಚಾಲೆಂಜಿಂಗ್ ಸಿಚುವೇಶನ್ ನನ್ನ ಕಡೆ ಅವರು ಬಂದು ಕೇಳಿದ್ರು, ಇವಾಗ ಇದನ್ನ ಒಂದು ಸಾಂಗ್ ಮಾಡಬೇಕು ಅಂತ. ಇನ್ಫ್ಯಾಕ್ಟ್ ಶ್ರೀಧರ್ ಅವರೇ ಇದರ ಲಿರಿಕ್ಸ್ನ, ಈ ಎಂಟೈರ್ ಕಾಂಪೋಸಿಷನ್ ಲಿರಿಕ್ಸ್ ಏನ್ ಕೇಳಿದ್ರು ಅದನ್ನೆಲ್ಲ ಬರ್ದಿರೋದು ಅವರೇ. ಅದನ್ನ ಆ ಸ್ಟೋರಿನ ನೀವು ಅದ್ರಲ್ಲಿ ಕೇಳಿರ್ಬೋದು. In fact entire journey of how people have embraced the Kaveri theatre is there in this story. So ಆ ಸ್ಟೋರಿನ within a weekend, like how he said, Friday ನಾವು ಮಾತಾಡಿದೀವಿ, ಸ್ಯಾಟರ್ಡೆ ಅದನ್ನ ಬರೆದು ಮುಗಿಸಿದೀವಿ, ಸಂಡೇ ಅದನ್ನ ರೆಕಾರ್ಡ್ ಮಾಡಿದೀವಿ, ಮಂಡೇ ಅದರ ಶೂಟ್ ನಡೆದಿದೆ, or Sunday evening or something shoot is happened. So short duration ಅಲ್ಲಿ ಇದನ್ನ ನಾವು ಮಾಡಲೇಬೇಕು, ಇದೊಂದು ಟ್ರಿಬ್ಯೂಟ್ ನಮ್ಮ ಕಡೆಯಿಂದ ಕೊಡಲೇಬೇಕು ಅಂತ ಹೇಳಿದಕ್ಕೋಸ್ಕರ I think I take the honour of being able to produce. I would like to thank Prateek and of course Sriram and Sridhar and the entire team. Thank you so much for giving me this opportunity. It's truly an honor for me to be able to create this today. Thank you.
Thank you sir, thank you. 50 ವರ್ಷ ಬೆಲೆ ಬಾಳುವ ಒಂದು ಥಿಯೇಟರ್ ಬಗ್ಗೆ ಹಾಡು ಬರೆಯಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ಇಡೀ chilli Chicken ತಂಡಕ್ಕೆ ಧನ್ಯವಾದಗಳು sir.
Thank you.
Thank you, thank you, thank you, thank you sir, thank you please sir.
Thank you.
ಈಗ ನಮ್ಮ ಇವತ್ತಿನ ಮಾಧ್ಯಮ ಗೋಷ್ಠಿಯ ಅಥವಾ ಇವತ್ತಿನ ಈವೆಂಟ್ ನ ಒಂದು ಪ್ರಮುಖ ಘಟ್ಟಕ್ಕೆ ಬಂದು ನಿಂತಿದ್ದೀವಿ. ನಾವಾಗಲೇ ಆಲ್ಮೋಸ್ಟ್ ಆಲ್
ಬಹಳ ಒಂದು ಹೆಮ್ಮೆಯ ವಿಷಯ ನಮಗೆ ಆ್ಯಕ್ಚುಲಿ. ಇವತ್ತು ನಮ್ಮ ಸಿನಿಮಾ ರಾಜ್ಕುಮಾರ್ ಭವನದಲ್ಲಿ ಅದರ ಟ್ರೈಲರ್ ಲಾಂಚ್ ಆಗ್ತಿರೋದು ನಮಗೆಲ್ಲ ಬಹಳ ಖುಷಿ ವಿಷಯ. ಆ್ಯಂಡ್ ನೀವೆಲ್ಲ ಬಂದಿರೋದು, ಈ ಟ್ರೈಲರ್ ನೋಡಿರೋದು ನಮಗೆ it's a blessing. ನಿಮ್ಮ ಸಪೋರ್ಟ್ ಬೇಕು. ಬಹಳ ದೊಡ್ಡ ಸಾಹಸ ಕೈ ಹಾಕಿದೀವಿ. ಅಂದರೆ ಸಿನಿಮಾನ ಥಿಯೇಟರ್ ತರಬೇಕು ಅನ್ನೋದು ಬಹಳ ದೊಡ್ಡ ಸಾಹಸ, ಅದಕ್ಕೆ ಕೈ ಹಾಕಿದೀವಿ. ಸೊ ನಿಮ್ಮ ಸಪೋರ್ಟ್ ಬೇಕು ಅಂತ ಕೇಳ್ತಾ ನಾನು ನನ್ನ ಮಾತನ್ನ ಶುರು ಮಾಡ್ದೆ.
ಶುರು ಮಾಡ್ಬೇಕಲ್ಲ ಸರ್. ರೆಸ್ಟೋರೆಂಟ್ ಏನಾರು ಓಪನ್ ಮಾಡೋಂಥ ಮನ್ಸು ಗಿನ್ಸು ಇದೆಯಾ? ಹೆಂಗೆ, ಏನ್ ಕತೆ ಸಿನಿಮಾ ಆದ್ಮೇಲೆ?
ಲೋನು ಹುಡುಕ್ತಾ ಇದ್ದೀನಿ, ಸಿಕ್ಕರೆ ಟ್ರೈ ಮಾಡೋದು.
ಸರ್, ಈ ಸಿನಿಮಾದ ಅನುಭವ, ರೆಸ್ಟೋರೆಂಟ್ ಓನರ್ ಆದ ಅನುಭವ, ಅವ್ರಿಗೆ ಎಷ್ಟು ಕಷ್ಟ ಇರುತ್ತೆ ಗೊತ್ತಾಗಿರ್ಬೇಕು. ಈ ಕತೆ ಸಿಕ್ಕಿದ್ದು ಮತ್ತೆ ಇಂಥ ಪಾತ್ರಕ್ಕಾಗಿ ಕಾದಿರ್ತೀರಿ ನೀವು, ಹೇಳಿ.
ನಾನು ಆಕ್ಚುಲಿ 19-20-21 ಸಿನಿಮಾದ ಟ್ರೈಲರ್ ರಿಲೀಸ್ ಆಗಿತ್ತು. ಅದು ರಿಲೀಸ್ ಆದ ಸಮಯದಲ್ಲಿ ದೀಪ್ ಭೀಮ್ಜಾನಿ ಅವರು ಕಾಲ್ ಮಾಡಿದ್ರು, ಹಿಂಗೆ ನಿಮ್ಮ ಟ್ರೈಲರ್ ನೋಡಿದ್ರಿ, ತುಂಬಾ ಇಷ್ಟ ಆಗಿದೆ, ಸೊ ನಮ್ದೊಂದು ಸಿನಿಮಾ ಇದೆ, ನೀವು ಕತೆ ಕೇಳ್ತೀರಾ ಅಂತ ಕೇಳಿದ್ರು. ನಾನು ಅಫ್ಕೋರ್ಸ್ ಕೇಳ್ತೀನಿ ಅಂತ. ಮತ್ತೆ ಪ್ರತೀಕು ಮತ್ತೆ ದೀಪ್ ಅವ್ರನ್ನ ಮೀಟ್ ಮಾಡಿದೆ, ಕತೆ ನೆರೇಟ್ ಮಾಡಿದ್ರು. ನೆರೇಟ್ ಮಾಡೋಕ್ಕಿಂತ ಮುಂಚೆ ಒಂಚೂರು ಮಾತುಕತೆ ಆಯ್ತು. ಅಲ್ಲೇ ನನಗೆ ಇವ್ರ ಜೊತೆ ನಾನು ಕೆಲಸ ಮಾಡಬೇಕು ಅಂತ ಫಿಕ್ಸ್ ಆಗೋದು. ಅಂಡ್ ಕಥೆ ಶುರು ಮಾಡ್ತಿದ್ದಂಗೆ I realise ಈ ಕತೆ ಹೇಳಬೇಕಾಗಿರುವಂಥ ಕತೆ, ಬಹಳ ಇಂಪಾರ್ಟೆಂಟ್ ಕತೆ. ಅಂಡ್ ನನಗೆ ಇರೋ ಪ್ರಶ್ನೆಗಳು ಈ ಸಿನಿಮಾ ಕೇಳುತ್ತೆ, ನನ್ನ ಧೋರಣೆಗಳನ್ನ ಈ ಸಿನಿಮಾ ಪ್ರಶ್ನೆ ಮಾಡುತ್ತೆ ಅನ್ನೋದು ನನಗೆ ಕಥೆಯಿಂದ ಗೊತ್ತಾಗುತ್ತೆ. ಅದಕ್ಕೆ ಬಹಳ ಇಂಪಾರ್ಟೆಂಟ್ ಸ್ಟೋರಿ ಇದು. ಬಟ್ ಜೊತೆಗೆ ಇವ್ರದ್ದು ಒಂದು ಸೆನ್ಸ್ ಆಫ್ ಹ್ಯೂಮರ್ ಇದೆಯಲ್ಲ ಪ್ರತೀಕ್ ಅವ್ರದ್ದು, ಒಂಥರ ಬಹಳ ಡಾರ್ಕ್ ಸೆನ್ಸ್ ಆಫ್ ಹ್ಯೂಮರ್ ಇದೆ. ಸೊ ಅದು ಹ್ಯೂಮರು ಸೋಷಿಯಲ್ ಡ್ರಾಮಾ ಮಧ್ಯೆ ಈ ಜಾನರ್ ಇದೆ. chilli chicken ಬೇರೆ ಬೇರೆ ಫ್ಲೇವರ್ಸ್ ತರ ಸಿನಿಮಾನಲ್ಲೂ ಬೇರೆ ಬೇರೆ ಫ್ಲೇವರ್ಸ್ ನ ಕೊಟ್ಟಿದ್ದಾರೆ. ಸೊ ಇಂಥ ಆಪರ್ಚುನಿಟಿ ಮಿಸ್ ಮಾಡಕ್ ಸಾಧ್ಯನೇ ಇಲ್ಲ ಅಂತ ಅಂದ್ಬಿಟ್ಟು ನಾನು ಅಕ್ಸೆಪ್ಟ್ ಮಾಡಿದೆ. ಮತ್ತೆ ನನ್ನ ಪಾತ್ರ ಆದರ್ಶ್ ಅಂತ, ಕಷ್ಟಪಟ್ಟು ಒಂದು ಚೈನೀಸ್ ರೆಸ್ಟೋರೆಂಟ್ ನಡೆಸಬೇಕು ಅಂತ ಫುಲ್ ಲೋನ್ ಗೀನ್ ಎಲ್ಲ ಅಪ್ಲೈ ಮಾಡಿ ಬಹಳ ಒದ್ದಾಡ್ತಾ ಇರುವಂತ ಒಂದು ಪಾತ್ರ. ಮಿಡಲ್ ಕ್ಲಾಸ್ ಇಂದ ಅಪ್ಪರ್ ಮಿಡಲ್ ಕ್ಲಾಸ್ ಹೋಗಕ್ಕೆ ಒಂದು ಆಸ್ಪಿರೇಷನ್ ಇಟ್ಕೊಂಡಿರುವಂತ ಒಂದು ಪಾತ್ರ. ಬಟ್ ಅದಕ್ಕೆ ಎಷ್ಟು ಕಷ್ಟ ಇದೆ, ಎಲ್ಲೆಲ್ಲಿ ಏನೇನು ತೊಡಕುಗಳು ಬರುತ್ತೆ, ಏನೋ ಸಣ್ಣ ಖುಷಿಗಳು, ಸಣ್ಣ ಪುಟ್ಟ ಫ್ರೆಂಡ್ಶಿಪ್ಗಳು, ಪ್ರೀತಿ ಎಲ್ಲ ಇದೆ ಈ ಸಿನಿಮಾನಲ್ಲಿ. ಸೊ ಈ ರೋಲ್ನ ಎಕ್ಸ್ಪ್ಲೋರ್ ಮಾಡೋಕ್ಕೆ ನನಗೆ ನನ್ನನ್ನು ಚೂಸ್ ಮಾಡಿದ್ದಕ್ಕೆ ಪ್ರತೀಕ್ಗೆ ಬಿಗ್ thanks.
ಈ ಸಿನಿಮಾದ ಪಾತ್ರ ಸಿಕ್ಕಾದ ನಂತರ ರೆಸ್ಟೋರೆಂಟ್ ಅಥವಾ ಹೋಟೆಲ್ನ ನೀವು ನೋಡೋ ನೋಟ ಹೇಗಿತ್ತು ಮತ್ತು chilli chicken ಮಾಡಕ್ ಬರುತ್ತಾ?
ಸರ್, ಓನರ್ಗಳಿಗೆ ಮಾಡಕ್ಕೆ ಬರಬೇಕು ಅಂತಿಲ್ವಲ್ಲ. ಅಲ್ಲ, ಆಕ್ಚುಲಿ ಶೂಟಿಂಗ್ ಟೈಮಲ್ಲೇ ನಾವು ರಾತ್ರಿ 10:30 ಆಗಿತ್ತು ಒಂದ್ಸತಿ. ಆಚೆ ಫುಟ್ಪಾತ್ ಮೇಲೆ ಕೂತಿದ್ವಿ, ನಾನು ಶಾಟ್ ಇರಲಿಲ್ಲ ಅಂತ ಅಂದ್ಬಿಟ್ಟು. ಆಗ ನನ್ಗೆ ರಿಯಲೈಸ್ ಆಗಿತ್ತು, 10:30ಗೆ ಶಿಫ್ಟ್ ಮುಗಿಸ್ಕೊಂಡು ನಾರ್ತ್ ಈಸ್ಟ್ ಹುಡುಗರು ಮನೆಗೆ ಹೋಗ್ತಾ ಇದ್ರು. That's when ನನ್ಗೆ ಅನ್ಸಿದ್ದನ್ನ, ಇವ್ರು ನಮಗ್ ಕಾಣ್ತಾರೆ, ಆದ್ರೆ ನಾವು ಅವ್ರನ್ನ ನೋಡಲ್ಲ. I mean, ಅಂಥವ್ರ ಕತೆ ಹೇಳ್ತಾ ಇದೀವಿ ಅಂತ ನನಗೆ ಒಂದು ಒಬ್ಬ ರೆಸ್ಟೋರೆಂಟ್ ಓನರ್ ಆಗಿ ಆ ಜಾಗದಲ್ಲಿ ನಿಂತು ಅವ್ರನ್ನೆಲ್ಲ ನೋಡೋದು ಪಾತ್ರದ ಮೂಲಕ. ಆಚೆ ನಿಂತಾಗ ನನ್ಗೆ I realise we don't see them, and ಆ feeling was very very special ನನಗೆ. ಅದನ್ನ ಪದಗಳಲ್ಲಿ ಹೇಳಕ್ಕಾಗಲ್ಲ. ಅದನ್ನ ಈ ಸಿನಿಮಾ ಕಟ್ಕೊಡ್ತಾ ಇರೋದು ನನಗೆ ಬಹಳ ಖುಷಿಯಾಗಿರುವಂಥ ವಿಷಯ.
ನೀವು ಅಲ್ಲೆಲ್ಲ ಮಾತಾಡ್ತಿದ್ರಲ್ಲ ಒಟ್ಟಿಗೆ, ನಾನು ಹಂಗೆ ಮಾತಾಡ್ತೀನಿ ಹಿಂಗೆ ಮಾತಾಡ್ತೀನಿ ಅಂತ, ಈಗ ಯಾರನ್ನ ಮಾತಾಡ್ಸ್ಬೇಕು ನೀವು ಹೇಳಿ.
ಹಾ ಹಾ ಹಾ.